ಓಂ ಗನ್ ಗಣಪತಿ ನಮಃ. ಕನ್ನಡ ಲೈಫ್ ಚಾನೆಲ್ನ ಎಲ್ಲಾ ವೀಕ್ಷಕರಿಗೂ ಸುಮಾ ದೀಪಕ್ ನಮಸ್ಕಾರಗಳನ್ನು ತಿಳಿಸುತ್ತಾ, ಹಾಗೆ ಹಿಂದೂ ಧರ್ಮದ ಸನಾತನ ಸಂಸ್ಕೃತಿ ಆಚಾರ ವಿಚಾರಗಳ ಬಗ್ಗೆ ತಿಳಿದುಕೊಳ್ಳಬೇಕಾದ್ರೆ ನೀವು ಈ ಕೂಡಲೇ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ವೀಕ್ಷಕರೇ, ಈ ಒಂದು 6 ತಿಂಗಳ ಕಾಲ ನಮ್ಮ ದ್ವಾದಶಿ ರಾಶಿ ಫಲಗಳ ಮೇಲೆ ಒಳ್ಳೆಯದಂತಹ ಅದ್ಭುತ ಫಲವನ್ನ ನೀಡಲಿದೆ ಈ ಒಂದು ಗುರುಗ್ರಹ ಮತ್ತು ಶನಿ ಗ್ರಹಗಳ ಒಟ್ಟಾರೆ ಸಂಚಲನದಿಂದಾಗಿ ಎಂಬುದನ್ನ ಹೇಳಲು ಇಚ್ಛಿಸ್ತೇನೆ. ಹಾಗಾಗಿ ಈ ಒಂದು ಗುರುಗ್ರಹ ಮತ್ತು ಶನಿಗ್ರಹ ಈ ಎರಡೂ ಗ್ರಹಗಳ ಒಟ್ಟಾರೆ ಸಾಗಾಣಿಕೆಯ ಫಲಿತಾಂಶಗಳು ನಮ್ಮ ದ್ವಾದಶಿ ರಾಶಿ ಫಲಗಳ ಮೇಲೆ ಪ್ರತಿಯೊಂದು ರಾಶಿಗೂ ಸಹ ಒಳ್ಳೆಯ ಫಲವನ್ನು ನೀಡಲಿದೆ. ಹಾಗೆ ಈ ಒಂದು ಮೀನಾ ರಾಶಿಯ ಮೇಲೆ ಯಾವ ರೀತಿಯಾಗಿ ಪರಿಣಾಮಕಾರಿ ಉಂಟಾಗಲಿದೆ ಎಂಬುದನ್ನು ನೋಡೋಣ. ವೀಕ್ಷಕರೇ, ಗುರು ಮತ್ತು ಶನಿಯ ಒಂದು ಸಾಗಾಣಿಕೆಯ ಫಲಿತಾಂಶ ಯಾವ ರೀತಿಯಾಗಿರ್ತದೆ ಅಂತ ನೋಡೋಣ. ಗುರುವು ಸಾಮಾನ್ಯವಾಗಿ ಒಳ್ಳೆಯ ಫಲಿತಾಂಶ ನೀಡುವನು. ಹಾಗೆ ಶನಿ ಅಂತಂದ್ರೆ ವಿಚಾರ ಬರೋದು ಏನಪ್ಪಾ ಅಂತಂದ್ರೆ ಅದೊಂಥರ ಕೆಟ್ಟ ಪರಿಣಾಮ ಬೀರೋದು ಅಂತ ಹೇಳಿ ಹೇಳಲಾಗ್ತದೆ. ಆದ್ರೆ ಅದು ಕೆಟ್ಟ ಪರಿಣಾಮವಾಗಿ ಕೆಲವೊಂದು ಸಮಯದಲ್ಲಿ ನಮಗೆ ಮಾರ್ಪಾಡಾಗುತ್ತೆ, ಇಲ್ಲ ಅನ್ನೋದಿಲ್ಲ. ಆದ್ರೆ ಅದು ನಮ್ಮ ಒಂದು ಕರ್ಮಕಾರಕ, ನಾವು ಮಾಡಿರುವಂತಹ ಪಾಪ ಪುಣ್ಯಗಳನ್ನ ಅದರಲ್ಲಿ ಆ ಒಂದು ಭಗವಂತ ಅದನ್ನ ನಮ್ಮನ್ನ ಇಲ್ಲಿ ನಾವು ಇರುವ ತನಕ ನಮ್ಮ ಒಂದು ನಮ್ಮಲ್ಲಿ ಉಂಟಾಗಿರುವಂತಹ ಸಮಸ್ಯೆಗಳಲ್ಲೆಲ್ಲ ಅದನ್ನ ಕ್ಲಿಯರ್ ಆಗಿ ಮಾಡ್ಕೊಳ್ಳೋಕೆ ಈ ಒಂದು ಶನಿ ಭಗವಂತ ನಮ್ಮನ್ನ ಹಿಂದೆ ಇಟ್ಟಿರ್ತಾನೆ, ಅವನು ಮಂದಗತಿಯಲ್ಲಿ ಸಾಕ್ತಾನೆ. ಅದು ಒಂದೊಂದು ರೀತಿಯ ಕರ್ಮಕಾರಕ ಅಂತ ಹೇಳ್ಬೋದು. ಹಾಗಾಗಿ ಶನಿ ಅಂದ ಕೂಡ ಏನಂತಾರೆ, ಪ್ರತಿಯೊಬ್ರು ಸಹ ಹೇಳುವಂಥದ್ದು, ಅಯ್ಯೋ ಇದು ಕಿರಿಕಿರಿಪ್ಪ, ಇದು ಸಮಸ್ಯೆಪ್ಪ, ಸಡೆ ಸಾತಿಯಪ್ಪ, ನನ್ನ ಕೆಲಸನೇ ಆಗೋಲ್ದು, ಈ ರೀತಿಯಾಗೆಲ್ಲ ಹೇಳ್ತಿರ್ತಾರೆ. ಆದ್ರೆ ಖಂಡಿತ ಈ ರೀತಿ ತಿಳ್ಕೊಳ್ಳೋದು ತಪ್ಪು ಅಂತ ಹೇಳ್ಬೋದು. ಯಾಕಂದ್ರೆ ಶನಿ ಗ್ರಹ ಅದು ಕೂಡ ಒಳ್ಳೇದನ್ನ ಮಾಡ್ತಾನೆ. ಅದು ಹೇಗೆ ಎಂಬುದನ್ನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾನೆ. ಹಾಗೆ ನಮ್ಮ ದ್ವಾದಶಿ ರಾಶಿ ಫಲಗಳಲ್ಲಿ ಇನ್ನು 6 ತಿಂಗಳ ಕಾಲ ಆರಾಮದಾಯಕವಾಗಿ ಗುರುಗ್ರಹ ಮತ್ತು ಶನಿಗ್ರಹ ಎರಡು ಒಟ್ಟಾರೆ ಸಂಚಲನದಿಂದಾಗಿ ಒಳ್ಳೆಯ ಶುಭ ಫಲಿತಾಂಶ ನೀಡಲಿದೆ ಅಂತ ಹೇಳಿ ಹೇಳಲು ಇಚ್ಛಿಸ್ತೇನೆ. ಈ ಶನಿಗ್ರಹ ಕೂಡ ಒಳ್ಳೆಯದನ್ನ ಮಾಡ್ತಾನೆ. ಇನ್ನು ಗುರುವು ಭಾವನಾತ್ಮಕವಾಗಿ ಫಲಿತಾಂಶ ನೀಡುತ್ತಾನೆ. ಅದೇ ರೀತಿ ಶನಿಯು ಭಾವಕ್ಕೆ ಸಂಬಂಧಿಸಿದ ಫಲವನ್ನು ಕೂಡ ನೀಡುವನು. ಇನ್ನು ಶನಿ ಮತ್ತು ಗುರುಗ್ರಹಗಳು ಪ್ರಮುಖವಾದಂತಹ ಎರಡು ಮುಖ್ಯ ಗ್ರಹಗಳು ಅಂತ ಹೇಳ್ಬೋದು. ಈ ಎರಡು ಗ್ರಹಗಳು ಒಟ್ಟಾರೆ ಸಂಚರಿಸಿದಾಗ ವ್ಯಕ್ತಿಯ ಜಾತಕದಲ್ಲಿ ಅಥವಾ ಕುಂಡಲಿಯಲ್ಲಿ ಮತ್ತು ಇತರ ಗ್ರಹಗಳ ಮೇಲೂ ಕೂಡ ಇದರ ಒಂದು ಪರಿಣಾಮ ಬೀರಲಿದೆ. ಗುರು ಮತ್ತು ಶನಿಯು ಅದರ ಒಂದು ವಿರೋಧವು ಒಂದು ರೀತಿಯಲ್ಲಿ ಹುಣ್ಣಿಮೆಯಂತೆ ಇರುತ್ತದೆ ಅಂತ ಹೇಳ್ಬೋದು. ಹಾಗೆ ಗುರುವಿನ ಪರಾಕಷ್ಠತೆಯನ್ನು ಮತ್ತು ಶನಿಯ ಪ್ರಾಬಲ್ಯತೆಯ ಹಂತಕ್ಕೆ ಪರಿವರ್ತನೆ ಕೂಡ ಸೂಚಿಸುತ್ತದೆ ಅಂತ ತಿಳಿಸಲಾಗಿದೆ. ಇನ್ನು ಈ ಎರಡು ಗ್ರಹಗಳು ಒಟ್ಟಾರೆಯಾಗಿ ಇರುವುದರಿಂದ ಸಾಕಷ್ಟು ರೀತಿಯಾದಂತಹ ಸಕಾರಾತ್ಮಕ ಒಂದು ಫಲವನ್ನು ನೀಡಲಿದೆ ನಮ್ಮ ದ್ವಾದಶಿ ರಾಶಿ ಫಲಗಳ ಮೇಲೆ ಅಂತ ಹೇಳಲು ಇಚ್ಛಿಸ್ತೇನೆ. ಹಾಗಾಗಿ ಈ ಒಂದು ಮೀನಾ ರಾಶಿಯ ಮೇಲೆ ಯಾವ ರೀತಿಯಾಗಿ ಉಂಟಾಗಲಿದೆ ಎಂಬುದನ್ನು ನೋಡೋಣ. ಈ ರಾಶಿಯವರಿಗೆ ಶನಿ ಗ್ರಹವು ವರ್ಷವಿಡೀ ಇರುತ್ತದೆ. ಇದರಿಂದ ಆರ್ಥಿಕ ಪರಿಸ್ಥಿತಿ ಈ ರಾಶಿಯವರಿಗೆ ಉತ್ತಮವಾಗಿರುತ್ತದೆ ಅಂತ ಹೇಳ್ಬೋದು. ಮತ್ತು ಈ ರಾಶಿಯಲ್ಲಿ ಎರಡನೇ ಮನೆಯಲ್ಲಿ ಗುರುಗ್ರಹವು ಇದಕ್ಕೆ ಸ್ವಲ್ಪ ಮಟ್ಟಿಗೆ ಸಹಾಯ ಕೂಡ ಒದಗಿಸ್ತದೆ. ಹಾಗೆ ಗುರುಗ್ರಹದ ಮುಖಾಂತರ ತಮ್ಮ ಒಂದು ಕುಟುಂಬದ ಸದಸ್ಯರೊಂದಿಗೆ ಒಂದು ಸಂಬಂಧವನ್ನು ಕೂಡ ಸುಧಾರಿಸಿಕೊಳ್ಳಲು ಅದು ಸಹಾಯ ಮಾಡುತ್ತದೆ ಅಂತ ಹೇಳ್ಬೋದು. ಇನ್ನು ವ್ಯಾಪಾರದಲ್ಲಿ ನೋಡುವುದಾದರೆ ಗುರುಗ್ರಹವು ಮೂರನೇ ಮನೆ, ತನ್ನ ಒಂದು ಮೂರನೇ ಮನೆಯನ್ನು ಪ್ರವೇಶಿಸಿದಾಗ ಮತ್ತು ಏಳನೇ ಮನೆಯನ್ನು ದೃಷ್ಟಿಸಿದಾಗ ನಿಮ್ಮ ಒಂದು ವ್ಯಾಪಾರ ವ್ಯವಹಾರಕ್ಕೆ ಬಹಳಷ್ಟು ರೀತಿಯಾದಂತಹ ಪ್ರಯೋಜನಕಾರಿಯಾಗುತ್ತದೆ. ಹಾಗೆ ನೀವು ನಿಮ್ಮ ಒಂದು ಎರಡನೇ ಮನೆಯಲ್ಲಿ ಇರುವಂತಹ ಗುರುಗ್ರಹಗಳು ಈ ಒಂದು ಸಮಯದಲ್ಲಿ ನಿಮಗೆ ಹಣವನ್ನು ಸಂಗ್ರಹಿಸಲು ಮತ್ತು ಗಳಿಸುವ ಸಹಾಯ ಕೂಡ ಮಾಡುತ್ತದೆ ಅಂತ ಹೇಳಿ ತಿಳಿಸಲಾಗಿದೆ. ಇನ್ನು ಶನಿ ಮತ್ತು ಗುರುಗ್ರಹದ ಒಟ್ಟಾರೆ ಸಂಚಾರದಿಂದಾಗಿ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಯಶಸ್ಸು ಕೂಡ ಪಡೆಯುತ್ತೀರಾ. ಹಾಗೆ ಗುರುಗ್ರಹವು ಅದು ಹೆಚ್ಚು ಪ್ರಯೋಜನಕಾರಿಯಾಗಲಿದೆ. ಈ ರಾಶಿಯ ಅಧಿಪತಿ ಗುರು ಮತ್ತು ನಿಮ್ಮ ಸಂಪತ್ತಿನ ಮನೆಯಲ್ಲಿ ನೇರವಾಗಿ ಅದು ಚಲಿಸುತ್ತದೆ. ಇದರಿಂದ ನಿಮಗೆ ಹೊಸ ಅವಕಾಶಗಳು ಅಥವಾ ದಾರಿಗಳು ಕೂಡ ದೊರಕಲಿದೆ ಅಂತ ಹೇಳ್ಬೋದು. ಹಾಗಾಗಿ ಈ 6 ತಿಂಗಳ ಕಾಲ ಸಾಕಷ್ಟು ರೀತಿಯಂತಹ ಒಳ್ಳೆಯ ಒಂದು ಫಲವನ್ನು ಪಡೆಯುತ್ತೀರಾ ಈ ದ್ವಾದಶ ರಾಶಿಗಳಲ್ಲಿ ಎಲ್ಲವೂ ಕೂಡ ಅಂತ ಹೇಳ್ಬೋದು. ಹಾಗೆ ಈ ರಾಶಿಯವರು ಈ ಒಂದು 6 ತಿಂಗಳು ಹಣ ಉಳಿಸುವಲ್ಲಿ ಯಶಸ್ವಿಯಾಗಿ ಅವರು ಜಯವನ್ನು ಗಳಿಸ್ತಾರೆ ಅಂತ ಹೇಳ್ಬೋದು ಅಂತ ಹೇಳುತ್ತಾ, ಹೀಗೆ ಇನ್ನು ಅನೇಕ ವಿಚಾರ ತಿಳಿದುಕೊಳ್ಳಬೇಕಾದ್ರೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಅಲ್ಲೇ ಪಕ್ಕದಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.